ಎಷ್ಟು ನಿಮ್ಮ ಏಜಲ್ಲಿ ಎಷ್ಟು ಲಕ್ಷ ಕಳೆದಿದ್ದೀರಾ?
ಸುಮಾರು ಒಂದು ಅರ್ಧ ಕೋಟಿ ಕಳ್ದೇನೆ ರೀ.
ಅರ್ಧ ಕೋಟಿ. ಏನು ಓದಿದ್ದೀರಾ?
BA ಆಗ್ಯಾದ್ರಿ.
BA.
BA Kannada B.Ed.
ಈ ವಿಡಿಯೋನ ಪ್ರತಿಯೊಬ್ರು ನೋಡ್ಬೇಕು. ಕಾರಣ ಏನಂತ ಹೇಳಿದ್ರೆ ಇದೊಂದು ಸ್ಫೂರ್ತಿದಾಯಕ ವಿಡಿಯೋ. ಜೊತೆಗೆ ನಿಜವಾಗ್ಲೂ ಈ ವಿಡಿಯೋ ನೋಡೋಂಥವ್ರು ಖಂಡಿತ ಬದಲಾಗ್ಲೇಬೇಕು.
ನೂರಾರು ಜನಕ್ಕೆ ಪಾಠ ಹೇಳವನೆ.
ಹ್ಮ್
ನೈಟು ಕುಳಿಸ್ಕೊಂಡು ಇಂಗ್ಲೀಷ್ ಒಳ್ಳೆ ಚೆನ್ನಾಗಿ ಮಾತಾಡ್ತಾನೆ.
ಹ್ಮ್
ನಮ್ಮ ಹುಡುಗರಿಗೆಲ್ಲ ಪಾಠ ಹೇಳವನೆ.
ಒಂದು ಇರ್ಬೇಕು ಬಂದು ಪಾಪದಾಗ ಹೋದವನಲ್ರಿ, ಯಾರಿಗೆ ಕೆಟ್ಟದ್ದು ಬಯಸಿದವನಲ್ಲ, ಎಲ್ಲರಿಗೂ ಒಳ್ಳೇದಾಗಲ್ಲ ಅಂತ್ರಿ.
ಹ್ಮ್ ಹ್ಮ್
ಇವಾಗ ರೀ
50 ರೂಪಾಯಿ ಆಗ್ಲಿ, ಇವತ್ತು ನಾಯಿಗಳು ಊಟ ಹಾಕ್ತಾನೆ. ಹಲೋ, ಅಳ್ಬೇಡ
ಮಕ್ಕಳಿಗೆ ಅವಾಗ 20,000 1989 20,000 ಫಸ್ಟ್ ಬಂತ್ರಿ.
ಎಷ್ಟಿತ್ತು ಸಂಬಳ? ಎಷ್ಟಿತ್ತು ನಿಮ್ಗೆ? ಹಾ, B.Ed ಓದಿರ್ತಾರೆ, ತುಂಬಾ ಚೆನ್ನಾಗಿ ಓದ್ಕೊಂಡಿದ್ದಂತ ವ್ಯಕ್ತಿ, ಗೌರ್ಮೆಂಟ್ ಜಾಬ್, ಕರೆಕ್ಟಾ?
ಹೌದು,
ನೀವು ಓದಿದ್ದು B.Ed.
ಹ್ಞೂ,
ಪೇಂಟ್ ಕೆಲ್ಸಕ್ಕೆ ಹೆಂಗ್ ಬಂದ್ರಿ ನೀವು?
5 ಲಕ್ಷವರೆಗೆ ನನಗೆ
ಈ ಸ್ಪೀಡ್ಗೆ ನನ್ನ ಅನಾಥಾಶ್ರಮ ಕಟ್ತೀನಿ ಅಂದ್ರೆ 1 ರೂಪಾಯಿ ಕೊಡೋದ್ ಗತಿ ಇಲ್ಲ.
ಅಲ್ರಿ ಅಷ್ಟು ಚೆನ್ನಾಗಿ
5 ಲಕ್ಷ ಕೊಡ್ಬೇಕಂತ.
ನೋಡಿ ಸ್ನೇಹಿತರೆ, ನಾನು ashrama ಕಟ್ತೀನಿ, ಏನೋ ಒಂದ್ ಮಾಡ್ತೀನಿ ಅಂದ್ರೆ ಜನ ನನ್ನ ನಂಬಲ್ಲ.
ಆಡ್ತಿದ್ದಾರೆ
ಈ ಸ್ಪೀಟ್ ಆಡಕ 5 ಲಕ್ಷ ಸಾಲ ಕೊಡ್ತಿದ್ರಂತೆ ಕ್ಲಬ್ರವ್ರೆ.
ಆ ಕ್ಲಬ್ನವ್ರಿ. ಹಾಂ ಮಕ್ಕಳೇ ನಮಸ್ಕಾರ. ನನ್ನ ದುರಾಭ್ಯಾಸದಿಂದ ಈ ರೀತಿ ನಾನು ಹಿಂಗಾಗಿದ್ದೇನೆ. ದಯವಿಟ್ಟು ಬೆಳೆಯುವ ಮಕ್ಕಳೇ, ಯುವಕ ಹುಡುಗರು ಎಲ್ಲ ಮುಂದೆ ಯಾವುದೇ ದುರಭ್ಯಾಸಕ್ಕೆ ಒಳಗಾಗದೆ ಚೆನ್ನಾಗಿ ಓದೋರು ಓದಬೇಕು, ಮನಸ್ಸಿಗೆ ಓದಬೇಕು, ಚೆನ್ನಾಗಿ ಮುಂದುವರಿಬೇಕು. ಇದೇ ನನ್ನ
ಅಳ್ಬೇಡ ಅಳ್ಬೇಡ, ಹೇಳು.
ಯಜಮಾನ್ರೆ, ಏನ್ ಸಮಾಚಾರ?
ಹಾಂ ಸರ್, ಏನಿಲ್ಲ ರೀ, ನನಗೆ ಬ್ಯಾಡ್ ಹ್ಯಾಬಿಟ್ಗಿಂತ ಅವಶ್ಯಕತೆ ಇಲ್ಲ ರೀ.
ಏನ್ ಓದಿದ್ದೀರಾ?
BA ಆಗ್ಯಾದ್ರಿ.
BA
BA Kannada B.Ed.
Kannada BA ಓದಿದ್ದೀರಾ?
ಹಾಂ, B.Ed ಆಗ್ಯಾರ ರೀ.
B.Ed B.Ed ಆಗಿದೆ, ಹಿಂದಿ B.Ed ಆಗಿದೆ.
ಹಾಂ, ಹಿಂದಿ B.Ed ಆಗ್ಯದ. ಹಾಂ ಹ್ಞೂ ಸರ್.
ಹೌದಾ? ಹಿಂದಿ B.Ed ಓದಿ ಈ ತರ ಪರಿಸ್ಥಿತಿನ
ನೋಡಿರಿ, ಏನು ಮಾಡಿದೆ, ನಾನೇ ಮಾಡ್ಕೊಂಡು, ಯಾರೂ ಮಾಡಿಲ್ಲ ಸರ್.
ಯಾರೂ ಮಾಡಿಲ್ಲ.
ನನ್ನ ಸ್ಥಿತಿಗೆ ನಾನೇ ಕಾರಣ ಸರ್.
ನಿಮ್ ಸ್ಥಿತಿಗೆ ನೀವೇ ಕಾರಣ. ಅದು ಇವಾಗ ಅರಿವು ಬಂದಿದೆ.
ಹ್ಞೂ ಹ್ಞೂ ಸರ್.
ಹೌದಾ?
ಹ್ಞೂ, ಇವಾಗ ಅವ್ರೆ ಮುಗಿರೋ ಮಕ್ಕಳು
ಹಲೋ, ಅಳ್ಬೇಡ.
ಮಕ್ಕಳಿಗೆ ಅವಾಗ 20,000 1989 20,000 ಫಸ್ಟ್ ಬಂತ್ರಿ.
ಎಷ್ಟಿತ್ತು ಸಂಬಳ? ಎಷ್ಟಿತ್ತು ನಿಮ್ಗೆ? ಹಾ, 1989 ಅಲ್ಲೇ 20,000.
ಹ್ಞೂ ಸರ್. ಹ್ಞೂ ಹ್ಞೂ, ಅಂದರೆ ಪಾಲ್ಟ್ ಟೈಮ್ ತಂದಿದ್ದು, ಪಾಲ್ಟ್ ಟೈಮಿಗೆ ಆಯ್ಕೊಂಬಂದು ಎಕ್ಸಾಮ್ ನೇರ್ ಬಂತ್ರಿ.
ಇವಾಗ ಅಂದ್ರೆ ಲಕ್ಷ. ಹಾ ಹಾ
ಅವಾಗ ಅರ್ಜೆಂಟ್ ಮೇಟ್ಗಳಿರಲಿಲ್ಲ ಅಂದರೆ ಆ ಸಬ್ಜೆಕ್ಟ್ಗೆ ಸೋಷಲು, ಹಿಂದಿ, kannada, ಒಂದೊಂದು ಇಂಗ್ಲೀಷ್ ಮಾಡ್ತಾರೆ ಸರ್. ಇಂಗ್ಲೀಷ್ನಾಗ ರಾಜಾರಾಮ್ ಮೋಹನ್ ರಾಯ್ ಅಂತ ಪಾಠ ಐತ್ರಿ 8ನೇ ಕ್ಲಾಸ್ನಾಗ.
ಹಾ,
ಅದು ಇವಾಗಲೂ ಹೇಳ್ತೀನಿ ಸರ್ ಪಾಠ ಎಲ್ಲ.
ಓಕೆ. ಈ ದುಡ್ದಿ ದುಡ್ಡೆಲ್ಲ ಏನ್ ಮಾಡಿದ್ರಿ?
ಹ್ಞೂ ಸರ್, ಹಿಂಗೆ ಸಂಘದ ಸರ್.
ಹಾ, ಸಂಘ ದೋಷ ಅಂದ್ರೆ ಮದ್ವೆ ಆಗಿದ್ದೀರಾ ನೀವು?
ಹ್ಞೂ, ಏನು ಇಲ್ಲ ಸರ್.
ಮಕ್ಳು ಮರಿ ಯಾರು ಇಲ್ಲ, ನೆಂಟ್ರು ಗಿಂಟ್ರು ಯಾರು ಇಲ್ಲ.
ಹಾಂ, ಇಲ್ಲ ರೀ, ಏನಿಲ್ಲ ರೀ, ಲೇಡೀಸದ್ದು ಏನಿಲ್ಲ ರೀ.
ಯಾವುದೂ ಇಲ್ಲ ಸರ್. ಹಿಂಗೆ ಕೇಳಿದವ್ರಿಗೆ ದುಡ್ಡುಗಳು ಕೊಟ್ಟು ಹುಟ್ಟಿದ್ರೆ ಒಳ್ಳೇದಕ್ಕೇನು ಯೂಸ್ ಮಾಡಿದ್ರೆ ದುಷ್ಟ ಜನರಿಗೆ ಕೊಟ್ಬಿಟ್ಟು ಹಿಂಗಾಗಿದ್ರಿ.
ಹ್ಮ್ ಏನ್ ಮಾಡಿದ್ರಿ ದುಡ್ಡೆಲ್ಲ?
ಅದೇ ಅವ್ರು ಇವ್ರು ಸಂಘ ಮಾಡಿದ್ರೆ ಪರಿಚಯ ಆಗೋದು.
ಹಾ ಹಾ
ಇವ ಒಂದು ಎಕ್ಸಾಂಪಲ್, ನೀವು ಪರಿಚಯ ಅಂತ ಇಟ್ಕೊಳ್ಳಿ, ನನಗೆ ಸರಿ ಆನ್ಸರ್ ಕೊಟ್ಬಿಡ್ತೀನಿ 5,000 10,000 ಹಿಂಗೆ ಅವ್ನು ಕೊಟ್ಟರು ಹಿಂಗೆ ಆಗಿ.
ಹಾ ಬೇರೆ ಏನೋ ಕೆಟ್ಟ ಅಭ್ಯಾಸಗಳೆಲ್ಲ ಇದ್ವಂತಲ್ಲ?
ಏನಿಲ್ಲ ರೀ, ಯಾವುದೋ ಇದು ಅದ ದರ ಬೇಂದ್ರೆ ಕುವೆಂಪು
ಹಾ ದುಡ್ಡು ವೇಸ್ಟ್ ಆಗಕ್ಕೆ ಏನೋ ಒಂದು ಕೆಟ್ಟ ಅಭ್ಯಾಸ ಇತ್ತಂತಲ್ಲ, ಏನದು?
ಚಿತ್ರದ ಗೇಮ್ ರಮ್ಮಿ ಅಂತಲ್ರಿ.
ರಮ್ಮಿ.
ಹ್ಞೂ, ಅದು ದರ ಬೇಂದ್ರೆ ರೀ.
ರಮ್ಮಿ ಆಮೇಲೆ ಇಸ್ಪೀಟು, ಇವೆರಡು ಆಡಿ ನೀವು ಹಾಳಾಗಿರೋದು ಇವಾಗ.
ಅದೇ. ಹ್ಞೂ ಸರ್, ಅದು ಅದ್ರ ಬಗ್ಗೆ ಹಾಳಾಗಲ್ರಿ, ಜನಗಳು ಕೊಟ್ಟು ಹಾಳಾಗೈತೆ ಸರ್.
ಹಾ ಅದ್ರಲ್ಲಿ ದುಡ್ಡು ಕಳ್ದಿಲ್ಲ ನೀವು?
ಹಾಂ, ಅದ ಕಳ್ದಲ್ರಿ.
ಹಾ ದುಡ್ದಿದ್ರ?
ಹಾಂ, ದುಡ್ಡನ್ರಿ.
ಎಷ್ಟು ದುಡಿದ್ರಿ?
ಹಾಂ, ಸುಮ್ಮನೆ ಲೆಕ್ಕ ಇಲ್ರಿ, ಅಷ್ಟು ದುಡ್ದನ್ರಿ.
ರಮ್ಮಿಲಿ ಅಷ್ಟೊಂದು ದುಡಿದ್ರ?
ಕಾರ್ಸ್ನಾಗ 1 ರೂಪಾಯಿ ಒಂದು ದಿವಸ ಗೆದ್ದಿಲ್ರಿ.
ಒಂದ್ ದಿವಸ ಗೆದ್ದಿಲ್ಲ.
ಹಾಂ ಹಾಂ, ಇಲ್ಲ, ಕಳ್ಕೊಂಡಿದ್ದೇ ಇದಾರೆ, ಆದ್ರೆ ಜಾಸ್ತಿ ಜನಗಳು ಕೊಟ್ಟು.
ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಎಷ್ಟೋ ಜನ ಯುವಕರು ದುರ್ಚಟಗಳಿಂದನೇ
ಹಾಂ
ಹಾ, ಹಾಳಾಗೋದು.
ಹಾಳಾಗ್ ಹೋಗ್ತಾ ಇರೋದು. ಈ ವಿಡಿಯೋನ ಪ್ರತಿಯೊಬ್ರು ನೋಡ್ಬೇಕು. ಕಾರಣ ಏನಂತ ಹೇಳಿದ್ರೆ, ಇದೊಂದು ಸ್ಫೂರ್ತಿದಾಯಕ ವಿಡಿಯೋ. ಜೊತೆಗೆ ನಿಜವಾಗ್ಲೂ ಈ ವಿಡಿಯೋ ನೋಡೋಂಥವ್ರು ಖಂಡಿತ ಬದಲಾಗ್ಲೇಬೇಕು. ಯಾಕೆಂದ್ರೆ B.Ed ಓದಿ ಮಾಸ್ಟರ್ ಆಗಿ ಸಾವಿರಾರು ರೂಪಾಯಿ ಸಂಬಳ ತಗಂತಿದ್ದಂತ ವ್ಯಕ್ತಿ ಇಸ್ಪೀಟ್ ಆಡಿ ಹಾಳಾಗಿರೋದು. ಇವತ್ತು ಒಂದು ಮಾತು ಹೇಳಿದ್ರು ಸ್ಟಾರ್ಟಿಂಗ್ಗೆ, ನನ್ನ ಈ ಪರಿಸ್ಥಿತಿಗೆ ನಾನೇ ಕಾರಣ, ಇವತ್ತು ಬೀದಿಗೆ ಬಂದು ಬಿದ್ದಿದ್ದೀನಿ ಅಂತ. ಅಂದ್ರೆ ಅವರ ದುರ್ಚಟಗಳಿಗೆ ಅವರೇ ಕಾರಣ. ಬಟ್ ಇವತ್ತು ಎಲ್ಲೋ ಒಂದ್ ಕಡೆ ashrama ಇರೋದಕ್ಕೆ ಇವತ್ತು ತಿನ್ನೋದಕ್ಕೆ ಊಟಕ್ಕೆ ಬಟ್ಟೆಗೆ ಏನೋ ಒಂದ್ ದಾರಿ ಆಗತ್ತೆ.
ಬಂದು ಕೊಟ್ಟು ದಾರಿ ಆಗಿ
ಬಟ್ ಆದ್ರೆ ಅವ್ರು ಮಾಡಿರೋ ಪಾಪ ಕರ್ಮ ಇದೆಯಲ್ಲ, ಅದು ಮಾತ್ರ ಸುಮ್ನೆ ಬಿಡೋದಿಲ್ಲ. ಕರೆಕ್ಟ್ ಅಲ್ವಾ ತಾತ?
ಹಾಂ, ಎಸ್ ಸರ್, ಕರೆಕ್ಟ್,
ಹಾ ಹಾ
ನಮ್ಮೂರಿನಲ್ಲಿ ಬಂದ ಮೇಲೆ ನೂರಾರು ಜನಕ್ಕೆ ಪಾಠ ಹೇಳವನೆ.
ಎಲ್ಲ ಕರೆಕ್ಟ್ ರೀ.
ಹ್ಮ್
ನೈಟು ಕುಳಿಸ್ಕೊಂಡು ಇಂಗ್ಲೀಷ್ ಒಳ್ಳೆ ಚೆನ್ನಾಗಿ ಮಾತಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹುಡುಗರಿಗೆಲ್ಲ ಪಾಠ ಹೇಳವನೆ. ಇವಾಗ ಹೇಳ್ತಾ ಇದ್ದೀನಿ ಸರ್. ನಮ್ಮ ಹುಡುಗರು ನನ್ನ ಮಕ್ಳಿಗೆ ಪಾಠ ಹೇಳವನೆ.
ಹ್ಮ್
ಇವತ್ತು ನನ್ನ ಮಗನು ಇವತ್ತು ಇದೆಲ್ಲ ಮಾಡ್ಕೊಂಡು ಬಂದ, ಇವತ್ತು ಸೇರ್ಸ್ಬೇಕಂತ ಅವನು 3 ದಿನಕ್ಕೆ ಅವನೇ.
ಹ್ಮ್ ಹ್ಮ್ ಕೊಡಿ ಸರ್.
ಇವತ್ತೇನೋ ಕಂಪಾಯ್ತು ಹೋಗಿಲ್ಲ.
ಇವಾಗೆಲ್ಲ ಸ್ಟೇಷನ್ ಇಂದ ಲೆಟರ್ ಎಲ್ಲ ತಂದಿದ್ದಾರೆ.
ಎಲ್ಲ ತಂದಿದ್ರು.
ವಿಷಯ ಇಷ್ಟೇ ಸ್ನೇಹಿತರೆ, ಈ ವ್ಯಕ್ತಿ ಬಂದ್ಬಿಟ್ಟು ಪಾಪ ರಾಮಚಂದ್ರಪ್ಪ ಅನ್ಬಿಟ್ಟು, ಇವ್ರಿಗೆ ವಾರಸ್ದಾರ್ ಯಾರು ಇರೋದಿಲ್ಲ. B.Ed ಓದಿರ್ತಾರೆ, ತುಂಬಾ ಚೆನ್ನಾಗಿ ಓದ್ಕೊಂಡಿದ್ದಂತ ವ್ಯಕ್ತಿ, ಗೌರ್ಮೆಂಟ್ ಜಾಬ್, ಕರೆಕ್ಟಾ?
ಹಾಂ, Yes sir.
Government job ಅಲ್ಲಿ ಇದ್ದಂತ ವ್ಯಕ್ತಿ ತನ್ನ ದುರ್ಚಟಗಳಿಗೆ ಬಲಿಯಾಗಿ ಇಸ್ಪೀಟ್ ಆಡಿ ಇನ್ನೊಂದು ಮತ್ತೊಂದು ಮಾಡಿ ಇವತ್ತು ಅವ್ರು ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂದ್ರೆ, ಒತ್ತಿ ಒತ್ತಿ ಯಾಕೆ ಹೇಳ್ತೀವಿ ಅಂದ್ರೆ, ಇವತ್ತಿನ ಯುವಕರು ಆತರ ಹಾಳಾಗ್ತಿದ್ದಾರೆ. ಅದು ಆಗಬಾರ್ದು, ಮುಂದೊಂದು ದಿನ ಅವ್ರ ಜೀವನ ಹಿಂಗ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋ ನಿಮ್ ಮುಂದೆ ಇಡ್ತಾ ಇದ್ದೀನಿ. ತುಂಬಾ ಬೇಜಾರಾಗತ್ತೆ. ಬಟ್ ಈ ವ್ಯಕ್ತಿ ಇವತ್ತು ನೋಡಿ ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಮನೆ ಇಲ್ಲ, ಗೌರ್ಮೆಂಟ್ ಕೆಲಸ ಇವತ್ತು ಎಷ್ಟೋ ಓದಿ ಕೆಲ್ಸಗಳು ಸಿಗಲ್ಲ, ಲಕ್ಷಾಂತರ ರೂಪಾಯಿ ಕೊಡ್ತಾರೆ, ಲಕ್ಷಾಂತರ ರೂಪಾಯಿ ಏನಂತಾರೆ ಅದನ್ನ, ಲಂಚ, ಲಕ್ಷಾಂತರ ರೂಪಾಯಿ ಲಂಚ ಕೊಟ್ರು ಕೆಲಸ ಸಿಗಲ್ಲ.
ಕೆಲಸ ಸಿಕ್ಕಲ್ಲ ಸಿಕ್ಕಲ್ಲ
ಆ ಕಾಲದಲ್ಲಿ ಲಂಚನೂ ಇಲ್ಲದೆ ಏನು ಇಲ್ಲದೆ ಇವ್ರ ಕೆಲಸ ಆಗಿರುತ್ತೆ.
ಕೆಲಸ ಆಗಿತ್ತು.
ಆದ್ರೆ ಇವರ ದುರಹಂಕಾರ ದುರಹಂಕಾರ ಅಂತಾನೆ ಹೇಳೋದ್ ನಾನು.
ಹೌದಾ? ಅಲ್ಲ, ನಮ್ಮೂರಾಗ ಬಂದ್ಮೇಲೆ ಪಾಯಿಂಟ್ ಮಾಡ್ತಾ ಇದ್ದ, ಮಾಡಿ ಸಂಪಾದನೆ ಮಾಡ್ದ.
ಹಾ
ಈಗ ಆಮೇಲೆ ಈಗ ಸಿಕ್ಕೆ ಪಾಯಿಂಟ್ ಕೆಲಸ ಈಗ ಬಂದ
B.Ed ಓದಿ ಪೇಂಟ್ ಕೆಲಸ ಮಾಡ್ಬೇಕಾ ಯಜಮಾನ್ರೆ ನೀವು?
ಏನು ಸರ್ ನೋಡ್ರಿ.
ನಮ್ಮದ್ ಬಂದ ಹುಡುಗರು ಪಾಠ ಹೇಳ್ದ,
ಹಾ, ಅಲ್ಲ,
ಹ್ಞೂ
ನಾಯಿಗಳಿಗೆ ಈಗ ಬಿಸ್ಕಟ್ ಒಂದ್ 20 ನಾಯಿ
ಈಗ ನೀವು ಓದಿದ್ದು B.Ed, ಪೇಂಟ್ ಕೆಲ್ಸಕ್ಕೆ ಹೆಂಗ್ ಬಂದ್ರಿ ನೀವು?
ಹ್ಞೂ ಆದರೆ ಬಾಂಬೆದಾಗ ಕಲ್ತಾರೆ.
ಹಾ ಹಾ
ಬಾಂಬೆ ಅಂತ ಊರಿದ್ದಾರೆ. ಆ ಊರಿನಾಗ್ರೆ ಇಂಥ ಕೆಲಸ ಬರಂಗಿಲ್ಲ. ನನ್ನ ಪೇಂಟ್ನಾಗ ಆಲ್ ಆಲ್ ಕರೆಕ್ಟ್ ಎಲ್ಲ ಕೆಲಸ ಸಿಗುತ್ತೆ.
ಹ್ಮ್ ಹ್ಮ್
ಗ್ಲಾಸ್ ಪಟ್ಟಿ ಮಾಡ್ತೇನೆ, ಒಂದು ಹಾಲ ಮಾಡಿದ್ರೆ ಎಲ್ಲ ಅದ್ರೊಳಗೆ ಎಲ್ಲ ಕಾಣಿಸ್ತದೆ.
ಈಗ ಸರಿ, ನಿಮ್ಗೆ ಯಾವ್ಯಾವ ಅಭ್ಯಾಸಗಳಿದೆ ಅದನ್ನ ಹೇಳಿ ಓದಿ.
ನಾನು ಯಾವ ಅಭ್ಯಾಸ ಇಲ್ಲ. ಸ್ಮೋಕಿಂಗ್ ಒಂದಿದ್ರೆ ಟೀ ಕುಡಿತೇನೆ ರೀ.
ಹ್ಮ್ ಹ್ಮ್
ಹಿಂಗೆ ಜನಗಳು ಚೆನ್ನಾಗಿ ಮಾತಾಡೋ ಅವ್ರ ಜೊತೆಗೆ ಹೋಗು ಇನ್ನೊಬ್ಬರು.
ಈಗ ಇಲ್ಲಿ ಊಟ ಇರುತ್ತೆ, ಬಟ್ಟೆ ಇರುತ್ತೆ, ಮೆಡಿಸನ್ ಇರುತ್ತೆ, ಮನೆ ಕಣಕ್ ಜಾಗ ಇರುತ್ತೆ, ಗೇಟಿಂದ ಆಚೆ ಬಿಡಲ್ಲ, ಬೀಡಿ ಸಿಗರೆಟ್ ಕೊಡಲ್ಲ, ಎಣ್ಣೆನೂ ಕೊಡಲ್ಲ.
ಹಾಂ ಹಾಂ ಹ್ಞೂ ಹಾಂ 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 ಏನಿಲ್ಲ ಸರ್, ನಾನು ಎಲ್ಲದಕ್ಕೂ ಓಕೆ.
ಏನ್ ಮಾಡ್ತೀರಾ? ಹ್ಮ್
ಆದ್ರೆ ನಿಮ್ಮ ಲೈಫ್ ಚರಿತ್ರೆ ಬರಿತೀನಿ ಸರ್. ನೀವು
ನನ್ ಚರಿತ್ರೆ ಆಮೇಲೆ ಬರೀರಂತೆ, ಈಗ ನಿಮ್ ಚರಿತ್ರೆ ಬರ್ಕೊಳ್ಳಿ ಫಸ್ಟ್. ಈಗ ಅಲ್ಲಲ್ಲ, ಈಗ
ನನಗೇನು ಕೊಡೋದ್ರಿಂದ ಪರವಾಗಿಲ್ಲ,
ದೇವರು
ಇಲ್ಲ ಇಲ್ಲ ಇಲ್ಲ, ಇರ್ಲಿ ಇರ್ಲಿ, ಪಾಪ ಅವ್ರ ವಯಸ್ಸಲ್ಲಿ ದೊಡ್ಡವರು.
ಅಲ್ಲ ಇರೋದು
ಇಲ್ಲ ಇರ್ಲಿ ಇರ್ಲಿ ಅಣ್ಣ, ಇರ್ಲಿ ಅಣ್ಣ, ಇರ್ಲಿ ಇರ್ಲಿ, ಅವ್ರು ದೊಡ್ಡವ್ರು ಪಾಪ, ಆತರ ನಾವು ಇದ್ ಮಾಡಬಾರ್ದು.
ಇಡೀ ಲೈಫ್ ಬರೀಬೇಕಲ್ಲ.
ಯಾಕಂದ್ರೆ ಅವ್ರ ಅಷ್ಟು ದೊಡ್ಡ, ಅಷ್ಟು ಓದಿ ಅವ್ರು ಹಾಳಾಗಿರೋದ್ನ ಅವ್ರು ಅಷ್ಟು ಓಪನ್ ಆಗಿ ಹೇಳ್ತಿದ್ದಾರೆ, ಒಪ್ಕತಿದ್ದಾರೆ. ನಾನ್ ಲೈಫಲ್ಲಿ ತಪ್ಪು ಮಾಡ್ದೆ ಅಂದ್ರೆ ನಾನ್ ಯಾಕೆ ಇದನ್ನ ಹೇಳ್ಸ್ತಾ ಇದೀನಿ ಗೊತ್ತಾ ನಿಮ್ ಬಾಯಲ್ಲಿ?
ಇನ್ನೊಬ್ರು ಕೇಳಬಾರ್ದು ಅಂತ
ಅದನ್ನ ನೀವ್ ಹೇಳ್ಬೇಕು.
ಅದ್ರನ್ನೇ
ಯಾರೇಳಿ
ನಾವೇ ಹೇಳ್ಬೇಕು.
ನಾನು ಹಿಂಗಾಗಿದ್ದೀನಿ, ಮುಂದೆ
ಏನಂತ ಹೇಳ್ಬೇಕು ಹೇಳಿ?
ಇನ್ನೊಬ್ರು ಹಾಳಾಗಬಾರ್ದು.
ಯಾರು ಮಾಡ್ಬೇಡ್ರಿ
ಹಾಳ ಅದು ಹೇಳಿ, ನಾನು ಇಸ್ಪೀಟ್ ಆಡಿ
ಹಾಂ
ಹೇಳ್ರಿ, ನೀವು ಯಾರು ಮಾಡಬೇಡ್ರಿ ಅಂತ ಹೇಳಿ
ಇನ್ನೊಂದು ಮಾಡಿ ನನ್ನ ಜೀವನ ಹಾಳು ಮಾಡ್ಕೊಂಡು ಗೌರ್ಮೆಂಟ್ ಕೆಲಸ ಕಳ್ಕೊಂಡು ಆಚೆ ಬಂದಿದ್ದೀನಿ.
ಹಾಂ ಹಾಂ ಹಾಂ
ನೀವುಗಳು ಯುವಕರು ಇನ್ನು ಮುಂದೆ ಬಾಳಿ ಬದುಕೋರು, ನೀವ್ ಹಾಳಾಗ್ಬೇಡಿ ಅಂತ ನೀವ್ ಹೇಳ್ಬೇಕು ನಿಮ್ ಬಾಯಲ್ಲಿ.
ಹೇಳಿ ಹೇಳಿ ಹೇಳಿ
ಹೇಳಿ,
ಹೇಳು.
ಆ ಹೆಸರು ಗೊತ್ತಿರಿ, ಹೆಸರು ಹೇಳ್ಬೋದು ಡೈರೆಕ್ಟ್.
ಕೈ ಮುಗ್ದು ಹೇಳಿ,
ಮಾತಾಡಿ ಮಾತಾಡಿ ಅಲ್ಲಿ.
ಹಾಂ ನಮಸ್ತೆ ಪ್ರಿಯ ಹುಡುಗರಿಗೆ, ಮಕ್ಕಳು, ಪ್ರಿಯ ಮಕ್ಕಳೇ ನಮಸ್ಕಾರ.
ಮಾತಾಡಿ, ಕೈ ಮುಗ್ದು ಮಾತಾಡಿ, ಯಾರು ಹಾಳಾಗಿ ಹೋಗ್ಬೇಡ್ರಿ, ಹಾಳಾಗಿ. ಹಾಂ ಹಾಂ
ನನ್ನ ದುರಾಭ್ಯಾಸದಿಂದ ಈ ರೀತಿ ನಾನು ಹಿಂಗಾಗಿದ್ದೇನೆ. ದಯವಿಟ್ಟು ಬೆಳೆಯುವ ಮಕ್ಕಳೇ, ಯುವಕ ಹುಡುಗರು ಎಲ್ಲ ಮುಂದೆ ಯಾವುದೇ ದುರಭ್ಯಾಸಕ್ಕೆ ಒಳಗಾಗದೆ ಚೆನ್ನಾಗಿ ಓದೋರು ಓದಬೇಕು, ಮನಸ್ಸಿಗೆ ಓದಬೇಕು, ಚೆನ್ನಾಗಿ ಮುಂದುವರಿಬೇಕು. ಇದೇ ನನ್ನ
ಬೇಡ ಬೇಡ
ಈಗ
ಇದೇನೇ ಕೊನೆ ಆಸೆ.
ಈ ಥರ ನಾನು
B.Ed ಓದಿದ್ರಲ್ವ ಯಜಮಾನ್ರೆ, ನಿಮ್ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿದ್ ಓದ್ಸಿದ್ರು ಗೊತ್ತಾ ನಿಮ್ಗೆ?
ಹ್ಞೂ ಹಾಂ ಸರ್.
ಬೆಲೆ ಕೊಟ್ರ ಅವ್ರಿಗೆ ನೀವು?
ಇಲ್ಲ ಸರ್, ಇಲ್ಲ,
ಅದ್ರ ಆ ಋಣ ತೀರ್ಸಕ್ ಆಗುತ್ತಾ ನಿಮ್ ಕೈಯಲ್ಲಿ ಈ ಜನ್ಮದಲ್ಲಿ?
ಆಗಲ್ಲ ಸರ್. ಇಲ್ಲ ಇಲ್ಲ ಸರ್, ಇಲ್ಲ.
ಹೆಂಗ್ ತೀರಿಸ್ತೀರಾ?
ಏನು ತೀರ್ಸ್ತೀರ ಅದೇ ಆಯ್ತಾ?
ಈಗ ತೀರ್ಸಕ್ ಒಂದ್ ಅವಕಾಶ ಇದೆ ನಿಮ್ಗೆ, ಖಂಡಿತ ಇದೆ.
ಹಾಂ ಹೇಳ್ರಿ ಸರ್.
ಎಷ್ಟು ಏಜು ನಿಮ್ದು?
ಈಗ 72 ಸರ್.
72.
ಹಾಂ ಹಾಂ ಹಾಂ
ನೀವು ಚೆನ್ನಾಗಿ ಭಗವದ್ಗೀತೆ ಎಲ್ಲ ಓದ್ತೀರಾ ತಾನೆ? ಮಹಾಭಾರತ ಭಗವದ್ಗೀತೆ ಎಲ್ಲ ಓದ್ತೀರಾ ತಾನೆ?
ಹಾಂ
ಈ ಋಣ ತೀರ್ಸಕ್ ಒಂದೇ ಒಂದು ಅವಕಾಶ ಕೊಡ್ತೀನಿ ನಾನು ನಿಮ್ಗೆ.
ಹೇಳ್ರಿ ಹೇಳ್ರಿ. ಹಾಂ ಹಾಂ
ಇಲ್ಲಿರೋವರೆಗೂ, ನಿಮ್ಮ ಆಯಸ್ಸಿರೋವರೆಗೂ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಬೆಳಗ್ಗೆ ಸಾಯಂಕಾಲ ನಿಮ್ಗೆ ಯಾವ್ದು ಬರುತ್ತೋ ಅದನ್ನ ಓದಿ ತಿಳಿಸ್ಬೇಕು.
ಹಾಂ ಸರಿ ಸರ್.
ಅವ್ರಿಗೆಲ್ಲ ವಿದ್ಯಾವಂತರಾಗ್ಬೇಕು.
ಆಗತ್ತಾ?
ಹಾಂ ಆಯ್ತು ಆಯ್ತು ಸರ್, ಆಯ್ತು.
ಈ ಪಾಪನ ತೀರ್ಸ್ಕೋಕೆ, ನಿಮ್ಮ ಅಪ್ಪ ಅಮ್ಮನ ಋಣ ತೀರ್ಸೋದಿಕ್ಕೆ ಇದೊಂದೇ ಮಾರ್ಗ ಇರೋದು.
ಹಾಂ ಪ್ರಯತ್ನ ಮಾಡ್ತೀನಿ ಸರ್.
ಪ್ರಯತ್ನನ?
ಗ್ಯಾರಂಟಿ
ಪ್ರಯತ್ನ ಅಲ್ಲ,
ಮಾಡ್ತೀವಿ
ಮಾಡ್ತೀವಿ,
ಮಾಡ್ಬೇಕು.
ಮಾಡೇ ಮಾಡ್ತೀನಿ
ಮಾಡ್ಬೇಕು.
ಮಾಡ್ತೀವಿ ಮಾಡ್ತೀವಿ.
ಆದಷ್ಟು ಪ್ರಯತ್ನ ಮಾಡ್ತೇನೆ ಸರ್.
ಮಾಡ್ತೀನಿ.
ಆಯ್ತಾ ಸ್ನೇಹಿತರೆ, ನಾನು ಹೇಳೋ ಮಾತು ಸರಿ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಇವತ್ತು ಅವರು ಸತ್ಯ ಒಪ್ಕೋತಾ ಇದ್ದಾರೆ.
ಓಕೆ ಓಕೆ,
ನನ್ನ ಜೀವನದಲ್ಲಿ ದುಡ್ದು ಗೌರ್ಮೆಂಟ್ ಕೆಲಸ ತಗೊಂಡು ಇವತ್ತು ನಾನೆಲ್ಲ ಕಳೆದು ಬೀದಿಗೆ ಬಂದಿದ್ದೀನಿ. ಯುವಕರು ಹಾಳಾಗ್ಬಾರ್ದು ಅನ್ನೋ ಕಾರಣಕ್ಕೆ ಅವರ ತಂದೆ ತಾಯಿಗೂ ಅವರು ನೆಮ್ಮದಿ ಕೊಟ್ಟಿಲ್ಲ.
ಸತ್ಯ ಕರೆಕ್ಟಾ? ಕೊಟ್ಟಿದ್ದೀರಾ ನಿಮ್ ತಂದೆ ತಾಯಿಗೆ?
ಅತ್ಯಂತ ಪ್ರೇಮ ಪ್ರೀತಿ ಕೊಂದವ್ರು ಕೂಡ ಅವ್ರಿಗೆ ನಂಬಿಕೆ ಕೊಟ್ಟಿಲ್ಲ.
ತುಂಬಾ ಪ್ರೀತಿ ಇಟ್ಕೊಂಡಿರೋರ್ಗು ನೆಮ್ಮದಿ ಕೊಟ್ಟಿಲ್ಲ.
ಇಲ್ಲ ಸರ್.
ಯಾವ್ದಾರು ಹುಡುಗಿನ ಇಷ್ಟಪಟ್ಟಿದ್ರಾ?
ಯಾವ ಹುಡುಗಿನ ಇಷ್ಟಪಟ್ಟಿಲ್ಲ, ಮಕ್ಕಳು ಓದೋ ಹುಡುಗರನ್ನ ಇಷ್ಟಪಟ್ಟಿದ್ದಾರೆ.
ಆಮೇಲೆ ಯಾರೋ ನೀವು ಹುಡುಗಿ ನೋಡಕ್ ಹೋದಾಗ ಸೂಸೈಡ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರು, ಏನದು?
ಅದು ಆ ಊರ, ನಮ್ಮೂರ.
ನಮ್ಮದೇ ನಿಮ್ಮೂರಾಗೆ.
ಅದು ಬಿಡಿ, ಮ್ಯಾರೇಜ್ ಟೈಮ್ ಇರೋದು.
ಮ್ಯಾರೇಜ್ ಟೈಮು.
ಅದು ಕೊನೆಗೂ ಅದು ಆಗ್ಲಿಲ್ಲ ಬಿಡ್ರಿ, ನಾನು ಹಣೆ ಬರ್ದಾಗಿಲ್ಲ. ಏನ್ ಮಾಡಕ್ ಏನೋ ಕಾರಣ
ಯಾಕೆ ಮದ್ವೆ ಆಗ್ಲಿಲ್ಲ? ಇಸ್ಪೀಟ್ ಆಡಕ್ ಟೈಮ್ ಸಿಗ್ಲಿಲ್ಲ, ಸಿಗಲ್ಲ ಅಂತನಾ?
ಆ ಮಗು ಏನೋ ಗೊತ್ತಿಲ್ಲ ಸುಸೈಡ್ ಆಗತ್ತೆ. ಅದಕ್ಕೆ ರೀ ಅದು ಮನಸ್ಸು ಕೆಟ್ಟೋಯ್ತ್ರಿ. ನಾನು ಬೇರೆ ಮಗು
ಊರು ಬಿಟ್ಟವನು ಮತ್ತೆ ಹೋಗೇ ಇಲ್ಲ ಊರ್ ಕಡೆ.
ಎಷ್ಟು ವರ್ಷ ಆಯ್ತು ಯಜಮಾನ್ರೆ ಊರ್ಗ್ ಹೋಗಿ?
ಊರು ಬಿಟ್ರೆ ಸುಮಾರು ಅದೇ 89ರ ಬಂದ್ರೆ. 89.
ಸ್ವಂತ ಊರು ಯಾವ ಊರು?
ತಾಳಿಕೋಟೆ ಸರ್.
ಇದರ ನೆಂಟ್ರು ಇದಾರ?
ಯಾರಿಲ್ಲ ಸರ್, ಎಲ್ಲ ತೀರ್ಕೊಂಡ್ಬಿಟ್ರಿ. ಏಜ್ ಆಗ್ಬಿಟ್ಟು ನನಗೆ ಇಷ್ಟು ಏಜ್ ಆಗ್ರಿ. ಅಲ್ಲಿ ಯಾರು ಇಲ್ರಿ. ಇಲ್ಲಿ ಬೂದಿಗೆರೆ ಎಲ್ಲ ತಾಯಿ ತಂದೆ ಇದ್ದಂಗ್ರಿ ಸರ್.
ಇವರೆಲ್ಲ ನಿಮ್ಮನ್ನ ನೋಡ್ಕೊಂಡವ್ರೆ.
30 ವರ್ಷ.
ಊಟ ತಿಂಡಿ ಬಟ್ಟೆ ಎಲ್ಲ ಕೊಟ್ಟವ್ರೆ.
35.
ಅಣ್ಣ, ಇವ್ರು ಎಲ್ಲಿದ್ರು?
ನಾನು
ನಮ್ದು ಬೂದಿಗೆರೆ ಗ್ರಾಮ, ಸರ್ಕಲ್ ಇದೆ ಬಾಬಾ.
ನಮ್ಮ ಹತ್ರ ಬಂದಾಗ ಬಾಡಿಗೆ ಮಾಡ್ಕೊಂಡು ಹುಡುಗರು ಪಾಠ ಹೇಳ್ತಾ ಇದ್ದ ನಮ್ಮ ಹುಡುಗರ ಹತ್ರ.
ಇಲ್ಲಿ ಇರ್ತೀರಾ?
ಇರ್ತೀನಿ ಸರ್.
ದಿನ ಸಾಯಂಕಾಲ ಅಷ್ಟ್ ಮಾಡ್ಬೇಕು ನೀವು.
ಆಯ್ತು ಸರ್.
ಪ್ರತಿಯೊಬ್ಬರಿಗೂ ಭಗವದ್ಗೀತೆನೋ ನಿಮ್ಗೆ ಯಾವ್ದು ಬರುತ್ತೋ ಅದು ತಂದ್ಕೊಡ್ತೀನಿ ನಾನು ಬುಕ್ಕು.
ಆಯ್ತು ಸರ್.
ಪ್ರತಿಯೊಬ್ಬರಿಗೂ ಹೇಳಿ, ನಿಮ್ ತಾಯಿ ಋಣ, ನಿಮ್ ತಂದೆ ಋಣ, ಆಮೇಲೆ ಈ ಮಣ್ಣಿನ ಋಣ ತೀರಿಸ್ಬೇಕು ನೀವು, ಸರಿನಾ?
ರಾಮಾಯಣ ಮಹಾಭಾರತ ಎಲ್ಲ ಓದು.
ನೀವು ಎಲ್ಲ ತೀರ್ಸಕ್ ಆಗಲ್ರಿ.
ಆಗಲ್ಲ ಅಂತೀರಾ? ತಪ್ಪು ಇವಾಗ ಅರಿವಾಗಿದೆ. ಆ ತಪ್ಪಿಗೆ ಪ್ರಾಯಶ್ಚಿತ್ತ.
ಪ್ರಾಯಶ್ಚಿತ್ತ ಇದೆ. ಏನಾದರೂ ಇನ್ನೊಬ್ರಿಗೆ ಒಳ್ಳೇದಾಗಬೇಕು.
ಒಳ್ಳೇದಾಗ್ಬೇಕು. ಏನ್ ಮಾಡ್ತೀರಾ ಅದು ಒಳ್ಳೇದು?
ಅಂತ ಏನೋ ಒಂದು ನೀವು ಹೇಳಿ ಕೆಲಸ ಮಾಡ್ತಾರೆ ಸರ್. ಒಳ್ಳೇದಾಗುವಂಥ ಕೆಲಸಗಳು ಏನಾದ್ರು ಇದ್ರೆ ಹೇಳಿ ಮಾಡ್ತಾರೆ. ನಾನು ಈವರೆಗೆ ಒಂದು ಇರ್ಬೇಕು ಅಂತ ಪಾಪದ ಹೋಗಿಲ್ಲ ಸರ್. ಒಂದು ಇರ್ಬೇಕೊಂದು ಪಾಪದ ಹೋದವನಲ್ರಿ, ಯಾರಿಗೆ ಕೆಟ್ಟದ್ದು ಬಯಸಿದವನಲ್ಲ. ಎಲ್ಲರಿಗೂ ಒಳ್ಳೇದಾಗಲ್ಲ ಅಂತ್ರಿ.
50 ರೂಪಾಯಿ ಆಗ್ಲಿ, ಇವತ್ತು ನಾಯಿಗಳು ಊಟ ಹಾಕ್ತಾನೆ.
ಇಲ್ಲ ಹೇಳಿ ಸರ್, ಇಲ್ಲ ಇಲ್ಲ.
ಎಷ್ಟು ನಿಮ್ಮ ಏಜಲ್ಲಿ ಎಷ್ಟು ಲಕ್ಷ ಕಳೆದಿದ್ದೀರಾ?
ಸುಮಾರು ಒಂದು ಅರ್ಧ ಕೋಟಿ ಕಳ್ದೇನ್ರಿ.
ಅರ್ಧ ಕೋಟಿ?
ಇನ್ನೂ ಜಾಸ್ತಿನೇ ಅಂತ.
ಬರೀ ಇಸ್ಪೀಟ್ ಆಡಿ ಅರ್ಧ ಕೋಟಿ ಕಳೆದವ್ರಂತೆ. ಬೇರೆ ಬೇರೆ ಯಾವ್ದ್ರಲ್ಲಿ ಬೇರೆ ಬೇರೆ ನನಗೆ ಹೆಸರುಗಳು ಗೊತ್ತಿಲ್ಲ.
ಚಟ ಏನೂ ಇಲ್ಲ ಸರ್.
ಇಸ್ಪೀಟು.
ಇನ್ನ ಹುಡುಗರು ಜನಗಳಿಗೆ ದಾನ ಮಾಡೇನ್ರಿ. ಅದು ಅಲ್ಪ ಸ್ವಲ್ಪ ದಾನ ಬಿಡ್ರಿ.
ಜನಗಳಿಗೆ ಕೊಟ್ಟಿರೋದು.
ಜನಗಳಿಗೆ ಕೊಟ್ಟಿರೋದು ಕಮ್ಮಿ, ಇಸ್ಪೀಟ್ ಆಡಿರೋದು ಜಾಸ್ತಿ.
ಇಲ್ಲ, ಹುಡುಗರು ಕೊಡೋನು.
ವೇಟ್ ಮಾಡಿ.
ಹುಡುಗರ್ಗೆ ಏನ್ ಬೇಕಾದ್ರೂ ಬೀಚ್ ಕೊಡೋನು, ಬುಕ್ಕು ಏನ್ ಬೇಕಾದ್ರೂ ಕೊಡ್ತಾನೆ.
ಸರ್, ಎಷ್ಟೋ ಜನರು ನಾನು ವಯಸ್ಸಾಗಿರೋರು ನೋಡಿದೀನಿ.
ಕೊಡ್ಸವ್ನೆ.
ಮಾಡಿದ್ದಾರೆ ಸರ್.
ಬಟ್ ಆದ್ರೆ ಇರೋದನ್ನ ಸತ್ಯ ಹೇಳ್ತಿದಾರಲ್ಲ.
ಇಲ್ಲ ಇಲ್ಲ ಇಲ್ಲ, ಸುಳ್ಳು ಹೇಳೋದಿಲ್ಲ ಅವ್ರು.
ಅವ್ರು ಸುಳ್ಳು ಹೇಳೋದಿಲ್ಲ, ನಿಜ ಹೇಳ್ತಾ ಇದ್ದಾರೆ.
ಮರ್ತ್ಬಿಟ್ಟಿದ್ರೆ ಎಲ್ಲ ಇವಾಗ.
ಇಲ್ಲ, ಯಾವ್ದು
ಯಾವ್ದು ಜಾಸ್ತಿ ಆಡ್ತಿದ್ದೀರಾ? ಅಂದರ್ ಬಾಯರ್ ಅಂತ ಅದೊಂದು ಗೊತ್ತು ನನಗೆ. ಆಮೇಲೆ ಇನ್ನೊಂದು ಯಾವ್ದು ಹೇಳಿದ್ರಿ?
ರಮ್ಮಿ ರೀ.
ರಮ್ಮಿ. ಅದ್ ನಂಗೆ ಆಡಕ್ ಬರಲ್ಲ.
5 ಲಕ್ಷವರೆಗೆ ಸಾಲ ಕೊಡೋ ಸರ್.
ಆ?
5 ಲಕ್ಷವರೆಗೆ.
ಇಸ್ಪೀಟ್ಗೆ?
ನನಗೆ.
ನನ್ನ ಅನಾಥಾಶ್ರಮ ಕಟ್ತೀನಿ ಅಂದ್ರೆ 1 ರೂಪಾಯಿ ಕೊಡೋದ್ ಗತಿ ಇಲ್ಲ.
ಅಷ್ಟು ಚೆನ್ನಾಗಿ
ನೋಡಿ ಸ್ನೇಹಿತರೆ, ನಾನು ashrama ಕಟ್ತೀನಿ, ಏನೋ ಒಂದ್ ಮಾಡ್ತೀನಿ ಅಂದ್ರೆ ಜನ ನನ್ನ ನಂಬಲ್ಲ. ಇಸ್ಪೀಟ್ ಆಡಕ 5 ಲಕ್ಷ ಸಾಲ ಕೊಡ್ತಿದ್ರಂತೆ.
ಕ್ಲಬ್ನವ್ರಿ.
ಕ್ಲಬ್ರವ್ರೆ. ವಾಪಸ್ ಕೊಟ್ಟಿದ್ದೀರಾ?
ಹ್ಞೂ ರೀ.
ಈ ವಿಡಿಯೋ ನೋಡಿ ಸಾಲ ಕೊಟ್ಟಿಲ್ಲ ಅಂದ್ರೆ ಬರ್ತಾರೆ ಹೇಳಿದೀನಿ.
ಇಲ್ಲ, ಸಾಲ ಕೊಟ್ಟೇನ್ರಿ. ಯಾರಿಗೂ ಒಂದು ಪೈಸೆ ಕೊಡೋದಿಲ್ರಿ, ಎಲ್ಲ ತೀರ್ಸ್ಬಿಟ್ಟೇನ್ರಿ.
ಎಲ್ಲ ತೀರ್ಸ್ಬಿಟ್ರಾ?
ಅಷ್ಟು ಚೆನ್ನಾಗಿ ಆಡ್ತಿದ್ದಾರೆ.
ಅಷ್ಟೊಂದು
ಅಷ್ಟು ಚೆನ್ನಾಗಿ ಆಡೋದು.
ಕಿಲಾಡಿ ಇಸ್ಪೀಟಲ್ಲಿ ಇಂಥ ಕಾರ್ಡ್ ಇಲ್ಲೇ ಬೀಳುತ್ತೆ ಅಂತ ಗೊತ್ತಾಗತ್ತೆ.
ಹ್ಞೂ ಹ್ಞೂ ರೀ ಹ್ಞೂ ರೀ. 52 ಇರ್ತದೆ ಕಾರ್ಡ್ಸ್ ಎಲ್ಲ.
ಹಾ
ಅದರೊಳಗೆ ಕಾರ್ಡ್ಗಳು ಎತ್ತಿ ಎತ್ಕೊಡ್ತೀನಿ, ನೋಡ್ದೆ ಹೇಳ್ಬಿಡ್ತೀನಿ ಮಲ್ಲ.
ಇದ್ರ ಬಗ್ಗೆ ಜಾಸ್ತಿ ಬಂದವ್ರೆ, ಅದ್ರ ಬಗ್ಗೆ
ಹಾ
ಇವು ಎತ್ತಕ್ಕಿಂತ ಮುಂಚೆ ನೋಡಿದ್ರೆ ಹೇಳ್ತೀನಿ, ನೀವು ಸರಿ ಯಾವ ಕಾರ್ಡ್ ತಂದ್ರೆ ನೋಡಿದೆ ಮಲ್ಲ ಹೆಸರು ಹೇಳ್ಬಿಟ್ಟು ತೆಗೆದು
ಹೌದಾ? ಹಾ ಬಾ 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 ಬಾ.
ಅಮ್ಮನೊಬ್ಬಿದ್ದ,
ಕಾರ್ಡ್ ನೋಡ್ದೇನೆ ಅದ್ ನಂಬರ್ ಹೇಳ್ಬಿಡ್ತೀರಾ?
ನಮ್ಮ ಅಣ್ಣೊಬ್ಬಿದ್ದ ಹಂಗೆ ಸರ್ ಮೈಸೂರು ಸ್ಟೇಟ್ಗೆ.
ಹ್ಞೂ ಹ್ಞೂ ರೀ. ಮಲ್ಲ ಮಲ್ಲ ಹೇಳ್ಬಿಟ್ರೆ ಕಾರ್ಡ್ ತೆಗಿ.
ಹೆಂಗೆ ಹೆಂಗ್ ಸಾಧ್ಯ ಅದು?
ಆಗ ನೋಡ್ರಿ, ಬೇಕಾದ್ರೆ ಪರೀಕ್ಷೆ ಮಾಡಿರಿ.
ನಾನು ಇಲ್ವಲ್ಲ, ನಾವ್ ಇಟ್ಕೊಂಡಿಲ್ಲ ಅವೆಲ್ಲ.
ಈಗ ಬೇಡ, ಈಗ ಬೇಡ ಬೋ.
ಪರೀಕ್ಷೆ ಬೇಡಪ್ಪೋ, ಜನ ಎಷ್ಟ್ ಜನ ನೋಡ್ತಾರೆ.
ನೋಡ್ದೆ ನೀನು.
ಹಾಂ, ಅದು ಬ್ಯಾಡ ಬಿಡ್ರಿ, ಕೆಟ್ಟ ಅಭ್ಯಾಸ ಬೇಡ.
ಇಲ್ಲ ನಮ್ಮನ್ ಬೈತಾರೆ.
ಸ್ನೇಹಿತರೆ, ದಯವಿಟ್ಟು ಅವ್ರ ಬಾಯಲ್ಲಿ ಸತ್ಯ ಬರ್ತಿದೆ. ಅದು ಯಾಕಂದ್ರೆ ಸೋತು ಸುಣ್ಣಾಗಿ ಸಾಯೋ ಗಡಿಗೆ ಬಂದು ತಲುಪಿರುವಾಗ ಅವ್ರಿಗೆ ಸತ್ಯ ಅರ್ಥ ಆಗಿದೆ, ನಾನು ಆಡಿ ಹಾಳಾಗಿದ್ದೀನಿ ಅಂತ. ಅವ್ರು ಹೇಳ್ತಿರೋದು ಒಂದೇ, ನನ್ನ ದುರ್ಚಟದಿಂದ, ನನ್ನ ಒಂದು ದುರಹಂಕಾರದಿಂದ ನನಗೆ ಇವತ್ತು ಈ ಪರಿಸ್ಥಿತಿ ಬಂದಿದೆ ಅಂತ ಒಪ್ಕೋತಾ ಇದಾರಲ್ಲ, ಅದು ತುಂಬಾ ಗ್ರೇಟ್.
ಹೌದು ಸರ್,
ನಿಜ ಹೇಳ್ತಾ ಇದ್ದೀನಿ. ಒಂದು, ದಯವಿಟ್ಟು ಪ್ರತಿಯೊಬ್ರು ಯಾರ್ಯಾರು ಜೂಜಾಡ್ತೀರಾ, ಯಾರ್ಯಾರು ಬೇರೆ ಬೇರೆ ಕೆಟ್ಟ ಚಟಗಳಿಗೆ ನೀವು ಅಡಿಕ್ಟ್ ಆಗಿರ್ತೀರಾ, ದಯವಿಟ್ಟು ಇವತ್ತೇ ಬಿಟ್ಬಿಡಿ. ದಯವಿಟ್ಟು ನಿಮ್ಮ ಮನೆಗಳಲ್ಲಿ ನಿಮಗೋಸ್ಕರ ಕಷ್ಟಪಟ್ಟು ಸಾಕಿರ್ತಾರೆ, ನನ್ನ ಮರಿಬೇಡಿ.
ತಂದೆ ತಾಯಿಗಳ ಮನೆಗಳು ಸರ್.
ಇವ್ರಿಗೆ B.Ed ಓದ್ಸಕ್ಕೆ ಅವ್ರ ತಂದೆ ತಾಯಿ ಎಷ್ಟು ರಕ್ತ ಬಸ್ತಿದಾರೋ, ಎಷ್ಟು ಬೆವರನಿ ಸೋರ್ಸಿದಾರೋ ಭೂಮಿಗೆ ಗೊತ್ತಿಲ್ಲ. ಬಟ್ ಒಂದ್ ಸತ್ಯ ಹೇಳ್ತಿದ್ದಾರೆ, ನಾನು ಅವ್ರ ಋಣ ತೀರ್ಸಿಲ್ಲ, ನನ್ನ ಇಷ್ಟಪಡೋರ್ನ ಎಲ್ಲರಿಗೂ ನಾನು ಕಷ್ಟ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ನೀವು ಆ ಥರ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಇದೊಂದು ನಿಜವಾಗ್ಲೂ ಪ್ರತಿಯೊಬ್ಬರು ಮನೆಗೆ ತಲುಪುವಂತ ವಿಡಿಯೋ. ಇಷ್ಟ ಇದ್ರೆ ಈ ವಿಡಿಯೋನ ತಲುಪಿಸಿ, ಇನ್ನೊಬ್ರಿಗೆ ಗೊತ್ತಾಗ್ಲಿ, ಈ ತರ ವಿಚಾರಗಳು ಗೊತ್ತಾಗ್ಲಿ, ವಿಡಿಯೋನ ತಲುಪಿಸಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಕರ್ಕೊಬಂದು ನಮ್ಮ ಆಶ್ರಮಕ್ಕೆ ಸೇರಿಸಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು ಸರ್. Thank you.
ಬೇರೆ
ಇರೋಷ್ಟು ದಿನ ಊಟ ತಿಂಡಿ ಬಟ್ಟೆ ನಾನು ಕೊಡ್ತೇನೆ.
ಆಯ್ತು ಸರ್,
ಸೊ ನಮ್ಮ ಆಶ್ರಮದ ಬಗ್ಗೆ ಏನನ್ಸುತ್ತೆ
ಸಂತೋಷ,
ನಮಗೆ ಭಾರಿ ಸಂತೋಷ
ನಾವು
ತುಂಬಾ ಸಂತೋಷ ಆಗುತ್ತೆ.
ಸರ್.
ಚೆನ್ನಾಗಿದ್ದಕ್ಕೆ 3 ದಿನ ಬಂದು ಇಲ್ಲಿಗೆ ಬಂದಿದ್ದು ಎಲ್ಲ
ಅವರು ನಾವು ನಿಮ್ಮ ಆಶ್ರಮಕ್ಕೆ
ನೀವು ಬೇಕಾದ್ರೆ ಸರ್.
ಕೇಳಿ ಮಾಡಿ.
ಎಲ್ಲ ಪ್ರತಿಯೊಂದು ಕೇಳ್ಕೊಂಡು ಬೇಡ್ಕೊಂಡು ಬಂದಿದ್ದು.
ಅವರು ಬೇಡರು ಕೆಲವರು, ನೀನು ಅದು ಹೋಗ್ಬಿಟ್ರೆ ಬರಲ್ಲ, ಇಷ್ಟು ಕಾಲು ಬಿಟ್ಬಿಟ್ಟು ಆದ್ರೆ ಹೇಳ್ರು, ನೀನು ಅದ್ರ ಬೇಕು ಬೇಡ, ನಾವು ಮಾಡ್ತಾರೆ ನಿನ್ನ ಒಳ್ಳೆ ನಮ್ಮ ಇದ್ರ ಕೆಲಸ ನಿನ್ನಿಂದ ನನ್ನ ಕೆಲಸ ಸಂಪಾದನೆ ನಾವು ಮಾಡಿ
ಪಾಪ ಬೀದಿ ಮೇಲೆ ಮಲ್ಕೊಂಡೇನು ಸರ್.
ಆಮೇಲೆ ನೋಡಿ ಸರ್, ಇವ್ರು ಏನು ಮಾಡಿದ್ರೆ ನಮ್ಗೆ ಇವ್ರ ಭವಿಷ್ಯ ಗೊತ್ತಿಲ್ಲ.
ನಾವು ಓಡಾಡಿದ್ವಿ ಒಳ್ಳೇದಕ್ಕಾಗಿ ಅವರು ತಿಳ್ಕೊಂಡು
ನಮ್ಮ ಕೈಗೆ ಆದಷ್ಟು ನಾವು ಸೇವೆ ಮಾಡಿದ್ದೀರಿ. ಮನೆ ಇಲ್ಲ, ಈ ಮಠ ಇಲ್ಲ, ಅದು ಕರ್ಕೊಂಡೋಗಿ ಬಿಡಿ ಅಂತ 4-5 ದಿವಸದಿಂದ ಹೇಳಿದ್ರು. ನಮ್ಗೆ ನಿಮ್ಗೆ ಯೋಗೇಶ್ ಸರ್ ಜ್ಞಾಪಕ ಬಂತು, ಕರ್ಕೊಂಬಂದ್ರೆ ಓಡಾಡಿ ಬಿಟ್ಟಿದ್ದೀರಿ, ಒಂದು ದೇವ್ರ ಮನೆ ಅಂತ ಬಿಟ್ಟಿದ್ದೀರಿ ನಾವು.
ಸರ್? ಇಲ್ಲಿ ನೋಡಿ ಸರ್, ಒಂದ್ ಮಾತು ಹೇಳ್ತೀನಿ, ಇಲ್ಲಿ ಕೇಳಿ.
ದಯವಿಟ್ಟು ಅದರಿಂದ
ಈ ಕೈ ಇಸ್ಪೀಟ್ ಹಿಡಿದಿತ್ತಂತೆ.
ಹಾಂ ಹಾಂ
ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಕೊಡ್ತೀನಿ, ಇವ್ ನಾಲ್ಕು
ಹಾಂ, ಆಯ್ತು
ಕೊಡಿ ಸರ್.
ಜನಕ್ಕೆ ಉಪಯೋಗ ಆಗೋ ರೀತಿ ಬದುಕ್ಲಿ.
ಆಯ್ತು.
ಅದು ನಿಮ್ಮಿಂದ ಆಗಲಿ, ಇದೇ ಒಂದು ದೇವ್ರ ಮನೆ
ಸೊ ಈ ಕೈ ಸ್ನೇಹಿತರೆ,
ಇಲ್ಲ, ಅದು ಓದಬೇಕು, ಅದು
ಆಗಲಿ, ಇದೇ ಒಂದು ಸ್ವರ್ಗ ಆಗಲಿ, ಇವ್ರದಿಂದ 4 ಜನ ಬೆಳೀಲಿ,
ಈ ಕೈ ಇಸ್ಪೀಟ್ ಹಿಡಿದಿತ್ತಂತೆ ಇಷ್ಟು ವರ್ಷಗಳ ಕಾಲ ಇಸ್ಪೀಟ್ ಹಿಡಿದಿದ್ದ ಕೈ ನಾಳೆಯಿಂದ ಮಹಾಭಾರತ, ರಾಮಾಯಣ ಈ ರೀತಿ ಬುಕ್ಗಳನ್ನ ಇಲ್ಲಿ ಓದಿ ನಾಲ್ಕು ಜನಕ್ಕೆ ಒಂದು ತಿಳುವಳಿಕೆ
ತಿಳುವಳಿಕೆ
ತಿಳುವಳಿಕೆ ಹೇಳಿ
ಮೂಡಿಸುವಂತ ಕೆಲಸ ಮಾಡ್ತಾರೆ.
ತಿಳುವಳಿಕೆ
ತಿಳುವಳಿಕೆ ಇಲ್ಲಿ.
ನನ್ನ ಅನಿಸಿಕೆ ಸರಿ ಅನ್ಸಿದ್ರೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ.
ಆಮೇಲೆ ಆಮೇಲೆ
ನನ್ನ ಒಂದು ಹೆಲ್ಪ್ ಲೈನ್ ನಂಬರ್ 9686879752. ಸೊ ಯಾವಾಗ ಬೇಕಾದ್ರೂ ನಮ್ಮ ಆಶ್ರಮಕ್ಕೆ ಒಂದ್ಸತಿ ಭೇಟಿ ಕೊಡಿ, ನಿಮ್ಮ ಕೈಲಾದಂಥ ಸೇವೆನ ಸಲ್ಲಿಸಿ. ಈ ರೀತಿ ವಿಷಯಗಳನ್ನ ನಿಮಗೆ ಮುಟ್ಟಿಸ್ತಾ ಇದೀವಿ ಅಂದ್ರೆ ವಿಚಾರ ಇಷ್ಟೇ, ನಾಲ್ಕು ಜನ ಹಾಳಾಗಬಾರ್ದು. ಕನಿಷ್ಠ ಪಕ್ಷ 100 ಜನ ಹಾಳಾದ್ರೂ ಪರವಾಗಿಲ್ಲ, ಆದ್ರೆ ಒಬ್ರು ಕೂಡ ಹಾಳಾಗ್ಬಾರ್ದು. ಆ 100 ಜನದಲ್ಲಿ ಒಬ್ರು ಹಾಳಾಗ್ಬಾರ್ದು ಅನ್ನೋ ಉದ್ದೇಶ ನಂದು.
ಹಾಳಾಗ್ಬಾರ್ದು.
ಆದ್ರೆ ದಯವಿಟ್ಟು ಈ ವಿಡಿಯೋನ ಇನ್ನೊಬ್ರಿಗೆ ಶೇರ್ ಮಾಡಿ. ನಮ್ ಕೈಲಿ ಆದ್ರೆ ಇನ್ನೊಬ್ರಿಗೆ ಒಳ್ಳೇದ್ ಮಾಡೋಣ, ಕೆಟ್ಟದ್ ಮಾಡೋದ್ ಬೇಡ. ಇವತ್ತು ಅವ್ರು ಸೋತಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರಿಗೆ ತುಂಬಾ ಬೇಜಾರ್ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಬಟ್ ಇರೋ ವಿಚಾರ ನಾನು ನೇರವಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಆದಷ್ಟು ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ ಎಲ್ಲ ಹುಡುಗರಿಗೂ. ಕೊನೆಯದಾಗಿ ಏನ್ ಹೇಳ್ತೀರಾ?
ಎಲ್ಲ ಹುಡುಗರಿಗೆ ಒಳ್ಳೇದನ್ನು ಬಯಸಿ ಹೇಳ್ತೀನಿ ಸರ್.
ಹಾ
ಒಟ್ಟು ಹುಡುಗರಿಗೆ ಅಂತಂದರೆ
ಹಾ
ಓಂ ಶ್ರೀ ಸೂರ್ಯದೇವಾಯ ನಮಃ, ಓಂ ಶ್ರೀ ಸೂರ್ಯದೇವಾಯ ನಮಃ, ಓಂ ಶ್ರೀ ಸೂರ್ಯದೇವಾಯ ನಮಃ. ಸರ್ವಜೀವಿನೋ ಸುಖಿನೋ ಭವಂತು, ಸರ್ವಜೀವಿನೋ ಸುಖಿನೋ ಭವಂತು, ಸರ್ವಜೀವಿನೋ ಸುಖಿನೋ ಭವಂತು. ನೀನೇಪ ದೇವಾದ ದೇವನೇ, ಸರ್ವಜೀವಿಗಳನ್ನು ಯಾವಾಗಲೂ ಸಂತೋಷವಾಗಿರುವಂತೆ ಕಾಪಾಡಬತ್ತ ನೀನೇಪ.
ಇವರು ನಿಮ್ಮನ್ನ ಇಷ್ಟು ದಿನ ಇವತ್ತು ನಿಮ್ಮನ್ನ ನೋಡ್ಕೊಂಡು ಇಲ್ಲಿ ಕರ್ಕೊ ಬಂದಿರೋ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ ಸರ್. ಮನಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ ಸರ್. ಒಳ್ಳೆ ಕೆಲಸ ಮಾಡಿದ್ದಾರೆ ನೋಡಿ.
ಆಯ್ತು,
ನನ್ನವರು ನಮ್ಮ ಬೂದಿಗೆರೆ ನಾನು ಸಾಯ ಟೈಮ್.
ಸುಮ್ಗಿರಿ ಮೇಷ್ಟ್ರೆ, ಸುಮ್ಗಿರಿ, ಅಳ್ಕೊಡ್ದು ಅಳ್ಕೊಡ್ದು.
ಅಳಬೇಡ್ರಿ, ಅಳಬೇಡ್ರಿ, ನೀವು ಚೆನ್ನಾಗಿರ್ಬೇಕು,
ಇವಾಗ ಚೆನ್ನಾಗಿ ಇದ್ದೀರಿ.
ಅಳ್ಬೇಡ್ರಿ,
ಸಂತೋಷ ಪಡು, ಸಂತೋಷ ಪಡು.
ನಾವು ಬರ್ತಾ ಇರ್ತೀರಿ, ತಲೆ
ಸಂತೋಷವಾಗಿ ನೀವು ಚೆನ್ನಾಗಿರ್ಬೇಕು.
ಸಂತೋಷವಾಗಿ ನಗ್ನಗ್ತಾ ಆರಾಮಾಗಿರಿ.
ಬರ್ತೀರಿ, ನಾವು
ಹ್ಞೂ,
ನಾವು ಬರ್ತೀರಿ ಯಾವಾಗ, ನೀವು ಯಾವಾಗ ಇರ್ತೀರ ಬರ್ತೀವಿ.
ಬರ್ತೀರಿ, ಮಾತಾಡ್ಸ್ಕೊಂಡ್ ಹೋಗ್ತೀರಿ.
ಈ ಬೂದಿಗೆರೆ ಗ್ರಾಮದಲ್ಲಿ ನನಗೆ 30 ವರ್ಷ ಆಶ್ರಯ ಕೊಟ್ಟು ಅನ್ನ ನೀರು ಎಲ್ಲ ಕೊಟ್ಟು ಕಾಪಾಡಿದ್ದಾರೆ. ಅವರಿಗೆಲ್ಲ ನನ್ನ ಮನಪೂರ್ವಕವಾದ ವಂದನೆಗಳು. ಸರಿ ಸರ್.
Thank you.
ಹಾಂ ಹ್ಞೂ, ಮಾಡಿ ಸರ್, ತಿಂದೆ.
ಊಟ ಮಾಡಿದ್ರೆ ಇವಾಗ? ನೀವು ಊಟ ಮಾಡಿದ್ರಣ್ಣ? ದಯವಿಟ್ಟು ಊಟ ಮಾಡಿ.
ಇಲ್ಲ, ಊಟ ಆಯ್ತು.
ತುಂಬಾ ಒಳ್ಳೆ ಕೆಲಸ ಮಾಡಿದೀರಾ. ಬಟ್ ಒಬ್ಬ ದುಷ್ಟನ್ಗೂ ಕೂಡ ಒಳ್ಳೆ ದಾರಿ ತೋರಿಸಿದೀರಲ್ಲ, ಅದು ಗ್ರೇಟ್.
ಇಲ್ಲ, thank you sir, thank you.
ದುಷ್ಟ ಅಂತ ಯಾಕೆ ಹೇಳ್ತಿದೀನಿ ಅಂದ್ರೆ, ಅವರೇ ಅವ್ರ ಬಾಯಿಂದ ಹೇಳ್ಕೊಂಡಿದ್ದಾರೆ, ನಾನು ತುಂಬಾ ಹಾಳು ಮಾಡಿದೀನಿ, ತುಂಬಾ ಕೆಟ್ಟವನಾಗಿದ್ದೀನಿ, ತುಂಬಾ ಇಷ್ಟಪಟ್ಟವ್ರನ್ನು ನಾನು ಸರಿಯಾಗಿ ನೋಡ್ಕೊಂಡು ಬಾಯಿ ಕೇಳಿಲ್ಲ.
ಅಂದ್ರೆ ಇನ್ನೊಬ್ರಿಗೆ ಕೆಟ್ಟದನ್ನ ಬಯಸ್ತಾ ಇರಲಿಲ್ಲ, ಒಳ್ಳೇದನ್ನೇ ಬಯಸೋದು.
ಬಟ್ ಅವ್ರ ಜೀವನ ಅವ್ರು ಹಾಳು ಮಾಡ್ಕೊಂಡಿದಾರಲ್ಲ, ಸೊ ಇವತ್ತಿನಿಂದ ಒಂದ್ ಒಳ್ಳೆ ಮನುಷ್ಯ ಆಗ್ತಾರೆ, ನಾಲ್ಕು ಜನಕ್ಕೆ ಮಾದರಿಯಾಗಿ ಬದುಕ್ತಾರೆ. ಇಷ್ಟು ನಾನು ಹೇಳ್ಬೋದು.
ಇನ್ನ ಒಂದಿಬ್ರು ಅವ್ರೆ, ನಾವು ಅದನ್ನ ಇನ್ನ ಈಗಿಲ್ಲ, ಮಾಡ್ತಾ ಇದ್ದೀವಿ, ನೋಡೋಣ ಅವ್ರನ್ನ ನಾವು ಇದೇ ತರ ಕರ್ಕೊಂಡ್ಬಂದು
ಸರಿ, ಒಳ್ಳೇದು ಒಳ್ಳೇದು.
ದಯವಿಟ್ಟು ಇವತ್ತು ಒಂದು ದಿವಸ ಊರಿಗೆ ಬರಕ.
ನಾವು ಬಿಡ್ತೇವೆ. ನಾನು
ಖಂಡಿತ ಅವಕಾಶ ಇಲ್ಲ, ಗೇಟಿಂದ ಆಚೆ ನೋ ಎಂಟ್ರಿ.
ಹಾಂ ಸರಿ, ಕಾಲು ಬೀಳಿ ಸರ್.
ಹಾ, ಇಲ್ಲ, ಅವೆಲ್ಲ ಬೇಡ.
ಅಲ್ಲ, ಅದು ಹೇಳಿ ಬರ್ತದೆ, ಅದು ಎಲ್ಲರಿಗೂ
ಅವೆಲ್ಲ ಬೇಡ, ಬೇಡ ನೋಡೋದನ್ನ ಹೇಳಿಲ್ಲ. ಇಲ್ಲ,
ಎಷ್ಟೇ ಎಷ್ಟೇ
ಹೇಳಿ ಬರ್ತದೆ ಸರ್.
ಇದೇ ದೇವಸ್ಥಾನ
ಹುಡುಗರಿಗೆ ಪಾಠ ಮಾಡೋದಿರ್ತೀರ ಅದಕ್ಕೆ.
ಇಲ್ಲ, ಪಾಠ ಇಲ್ಲೇ 10 85 ಜನಕ್ಕೆ ಮಾಡಿ ಪಾಠ, 85 ಜನ ಅವ್ರೆ.
ಇಲ್ಲೇ 86 ಜನ ಮಾಡು.
ಇವರೆಲ್ಲ ನಿನ್ ಶಿಷ್ಯ ಇವಾಗ. ನೀನ್ ಯಾಕಂದ್ರೆ ಓದಿರೋನು
ಆಮೇಲೆ ಇಲ್ಲಿ ಕೇಳಿ, ಮತ್ತೆ ಮಧ್ಯದಲ್ಲಿ ಏನಾರ ಹೋಯ್ತೀನಿ ರಕ್ಷೆ ಹಿಡಿದ್ರೆ ನಾನು ಏನಿಲ್ಲ, ನಮ್ದು ಬಾಸ್ ಇದಾರೆ ಇನ್ನೊಬ್ರು, ದೊಡ್ಡ ashrama ಇದೆ, ಅಲ್ಲಿಗೆ ಹಾಕಿಸ್ಬಿಡ್ತೀನಿ. ನಾನೇನು ಮುಲಾಜೆ ಇಲ್ಲ.
ಬೇಡ ಬೇಡ ಮೆಸ್ಸೆ ಬೇಡ.
ನೀನ್ ಒಬ್ನೇ ಓದಿರೋದು ಇಷ್ಟು ಜನಕ್ಕೂ,
ಹಾ,
ಇಷ್ಟು ಜನಕ್ಕೆ ಒಬ್ಬನೇ
ನೀನ್ ಒಬ್ನೇ ಓದಿ ನಿನ್ನೆ ಗುರು ಇವಾಗ ಅವ್ರು,
ಒಳ್ಳೆತನ ಇದ್ರೆ ಹೃದಯದಲ್ಲಿ ಜಾಗ.
ಹಾಂ,
ನೀವು ಬೇರೆ ತರ ನಡ್ಕೊಂಡ್ರೆ ನಾವು ಬೇರೆ ತರ ನಾವು ಮಾಡ್ತೀವಿ ಅಷ್ಟೇ.
ಇಲ್ಲ ಅಂದ್ರೆ ಆಚೆಗಡೆ ನಿನ್ನೆ ಗುರು ಅನ್ಬೇಕು ಅವರು, ಆ ತರ ನೀನು.
ಸಿಂಪಲ್ ಆಗಿ ನೀವು ಸಿಂಪಲ್ ಆಗಿ ನೀವು ಊರಾಗ ಎಲ್ಲ ಊರು ಸೇರಿ ತಂದೆ ತಾಯಿ ನೋಡ್ಕೊಳ್ರಪ್ಪ ಅಂತ ಹೇಳಿ ಸ್ವಲ್ಪ ಲೀವ್ ಮಾಡಿ.
ಹಾ ಹಾ ಆಯ್ತು, ನೀವೇ ಹೇಳಿ ಸರ್, ನೀವೇ ಹೇಳಿ, ಪರವಾಗಿಲ್ಲ, ಮಾತಾಡಿ ಮಾತಾಡಿ.
ಇಲ್ಲ ಸರ್, ನೀವೇ ಹೇಳ್ತೀರಿ,
ನೀವು ಹೇಳಿದ್ರೆ ನೀವು ಹೇಳಿ.
ನೀವೇ ಹೇಳಿ, ನೀವೇ ಹೇಳಿ,
ಚೆನ್ನಾಗಿ ಹೇಳ್ಬೇಕು.
ಅವ್ರ ತಂದೆ ತಾಯಿಗೆ ಒಂದು ಹೊತ್ತು ಬದುಕಿದ್ದಾಗ
ನೀವ್ ಹೇಳಿ.
ನೀವೇ ಹೇಳಿ.
ಒಂದು ಹೊತ್ತು ಊಟ ಹಾಕಿದ್ರೆ ಅದು ಸಾರ್ಥಕ ಬರ್ತದೆ. ಸತ್ತಾಗ 10 ಜನಕ್ಕೆ ಊಟ ಹಾಕಿದ್ರೆ ಸಾರ್ಥಕ ಬರೋದಿಲ್ಲ.
ಅದೇ ಅದೇ,
ಅದು ಜನಕ್ಕೆ ಗೊತ್ತಾಗೋದಿಲ್ಲ. ಓ ಸತ್ತಾಗ ನೀವು ಬರೀ ನೆಂಟರು ಬಂಟರು ಬರ್ತಾರೆ, ಬದುಕಿದಾಗ ನೆಂಟರು ಬಂಟರು ಯಾರೂ ಬರೋದಿಲ್ಲ.
ನೆಂಟರು ಇಲ್ಲ, ಊಟನೂ ಕೊಡಲ್ಲ.
ಅದನ್ನ ಬದುಕಿದಾಗ ಒಂದು ಹೊತ್ತು, ಮೂರು ಹೊತ್ತ ಒಂದು ಹೊತ್ತನ ಇದ್ರೆ ಜ್ಞಾಪಕ ಮಾಡ್ಕೊಂತಾರೆ.
ಸತ್ತೋದಾಗ ಈಗ ನಾನು ಅಯ್ಯೋ ನಾನು ಮಾಡ್ಬೇಕಂತಿದ್ದೆ ಸಿಕ್ಕಿಲ್ಲ ಅಂತಾರೆ.
ಆ ಥರ ಯೋಗೇಶನ್ನ ನಾನು ನಿಮ್ಗೆ ಕೇಳ್ಕೊಂಡ್ರೆ ಅಷ್ಟೇ, ಲೆವೆಲ್ಗೆ ಏನಾರು ಮಾಡಂಗಿದ್ರೆ ಮಾಡಿ. ನಾನು ಸ್ವಾತಿ ಪಾಷ ಸೋಷಿಯಲ್ ಸರ್ವಿಸಾಗಿ ಮಾತಾಡ್ತಾ ಇದ್ದೀನಿ.
ಚೆನ್ನಾಗಿದ್ದಾಗ ಯಾರು ಊಟ ಕೊಡಲ್ಲ ಏನ್ರಿ? ಚೆನ್ನಾಗಿ
ದಯವಿಟ್ಟು ನಂದು ಬೂದಿಗೆರೆ ಗ್ರಾಮ, ನಾನು ಕಣ್ಣಾಗ ನೋಡಿದ್ದೀನಿ. ಅವ್ರವ್ರ ಮನೆಯಲ್ಲಿ ಅವ್ರು ಏನು ಪೊಸಿಷನ್ ಇದೆ ಗೊತ್ತಿಲ್ಲ, ಯಾರು ಬೀದಿಯಾಗಿ ಬಿಡಬೇಡಿ. ಆದಷ್ಟು ನಾಜಿಕಾಗಿ ನಾಣ್ಯಾಗ ಅವ್ರ ಮಕ್ಕಳನ್ನ ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ. ನಮ್ಮ ಕೈಲಿ ಮಾತಾಡೋಕೆ ಬರೋದಿಲ್ಲ, ಅದಕ್ಕೆ ಏನಾದ್ರು ತಪ್ಪಾಗಿದೆ ಕ್ಷಮಿಸ್ತೀವಿ. ಆದರೆ ಅವ್ರ ತಂದೆ ತಾಯಿಗೆ ಯಾರು ಬಿಡಬೇಡ್ರಿ. ಮೂರು ಹೊತ್ತಾಗ ಒಂದು ಹೊತ್ತು ತೂತನ ಇಕ್ಕಿರಿ, ಬದುಕಿದಾಗ ಇಕ್ಕಿ, ಸತ್ತಾಗ ಏನು ಇಕ್ಕಿದ್ರೆ ಸುಖ ಇಲ್ಲ.
ಕೈ ಬಿಡ್ದಿರ ಇದ್ರೆ ಸಾಕು.
ಬದುಕಿದಾಗ ಇಕ್ಕಿ. ದಯವಿಟ್ಟು ನೆಂಟರು ಬಂಟ್ರಾಗಲಿ ಯಾರನ್ನಾಗಲಿ, ಅವ್ರ ಬಾಧೆ ಮಕ್ಕಳಾಗಲಿ ಯಾರನ್ನಾಗಲಿ, ಇವತ್ತು ಸ್ವಂತ ನನ್ನ ಬಗ್ಗೆನೇ ಜಾಸ್ತಿ ಇದೆ ಹೇಳ್ಕೊಬೇಕಂತ.
ಬದುಕಿದ್ದಾಗ ನೀವು ಕಷ್ಟ ಸುಖ ಕೇಳಿ ಊಟ ಹಾಕಿದ್ರೆ ಅವರು.
ಆದರೆ ನನಗೆ ಇವಾಗ ಹೇಳಕ್ಕೆ ಏನಿಲ್ಲ. ನೆಕ್ಸ್ಟ್ ವೇಗೇಶನ್ ಆಶ್ರಮಕ್ಕೆ ನಾನು ಬರ್ತಾ ಇರ್ತೀನಿ, ಆವಾಗ ಲೆವೆಲ್ಗೆ ಎಲ್ಲ ಡೀಟೇಲ್ಸ್ ಎಲ್ಲರ ಬಗ್ಗೆ ನನ್ನ ಬಗ್ಗೆನೇ ಹೇಳ್ಕೊಡ್ತೀನಿ.
ಅಳ್ಬೇಡ, ದೇವ್ರಿಗೆ ಮೆಟ್ಬೇಡ.
ಇವತ್ತು ನನ್ನ ತಂದೆ ತಾಯಿ ಚೆನ್ನಾಗಿದ್ದಾರೆ, ನನ್ನ ತಮ್ಮ ನನಗೆ ಸಪೋರ್ಟು, ನಮ್ಮ ಅಮ್ಮ ಸಪೋರ್ಟ್ ನನಗಿದ್ದಾರೆ.
ಎಲ್ಲ ಇವರೇ, ಎಲ್ಲ ಇವರೇ. ನಿಮ್ಕ ದಿಗ್ಲು ಬೀಳ್ಬೇಡಿ, ಸರಿನಾ?
ಆ ಥರ ನಿಮ್ಮ ಮನೆಯಲ್ಲಿ ಹೇಳಿ, ನಮ್ಮ ಗ್ರಾಮದಲ್ಲಿ ನನ್ನ ಮನೆಯಲ್ಲಿ ಚೆನ್ನಾಗಿದ್ದಾರೆ, ಆದರೆ ನಮ್ಮ ತಂದೆ ತಾಯಿ ನಾವು ಚೆನ್ನಾಗಿ ನೋಡ್ಕೊಂತ ಇದೀವಿ, ನೀವು ನೋಡ್ಕೊಳ್ಳಿ.
ಏನು ಹೇಳೋದು, ಅವರೇ ತಂದೆ ತಾಯಿ ಎಲ್ಲ ಅವರೇ, ಚೆನ್ನಾಗಿ ನೋಡ್ಕೊಂತಾರೆ.
ನನ್ನ ತಂದೆ ತಾಯಿ ನನಗೆ ನೋಡ್ಕೊಂತ ಇದ್ದಾರೆ ಇವಾಗ.
ಅಳ್ಬೇಡ, ಖುಷಿಗೆ ನಾವು ಬರ್ತಾ ಇರ್ತೀರಿ.
ನನ್ನ ಸಾದಿಕ್ ಪಾಷ ನಾನು ಸ್ವಲ್ಪ ತೊಂದರೆಯಲ್ಲಿ ಇದ್ದೀನಿ, ನನಗೆ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ.
ಹಾ, ನಾವು ಬರ್ತಾ ಇರ್ತೀವಿ, ತಲೆ ಕೆಡಿಸ್ಕೊಂಬೇಡ, ಸರಿನಾ?
ಆರಾಮಾಗಿರಿ.
ಇವ್ರಿಗೆಲ್ಲ ನೀನೇ.